ನಮಸ್ಕಾರ ಸ್ನೇಹಿತರೆ, ಕೇವಲ 7 ಪಂದ್ಯಗಳನ್ನು ಆಡಿ ಜೈಸ್ವಾಲ್ ನಾಶ ಮಾಡಿದರು 3 ಓಪನಿಂಗ್ ಬ್ಯಾಟ್ಸ್ಮನ್ಗಳ ಕರಿಯರ್. ಜೈಸ್ವಾಲ್ ಆರ್ಭಟಿಸಿದಾಗಲೆಲ್ಲ ನಡುಗುತ್ತಿದ್ದಾರೆ ಈ 3 ಸ್ಟಾರ್ ಆಟಗಾರರು. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಕೇವಲ 7 ಪಂದ್ಯಗಳನ್ನ ಆಡಿ ಜೈಸ್ವಾಲ್ ನಾಶ ಮಾಡಿರುವ ಆ 3 ಸ್ಟಾರ್ ಆಟಗಾರರಾದ್ರೂ ಯಾರು? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮೊದಲು ನೀವು ಕೂಡ Team India ದ ಅಭಿಮಾನಿಗಳಲ್ಲಿ ಒಬ್ಬರಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಭಾರತೀಯ ಕ್ರಿಕೆಟ್ ತಂಡದಲ್ಲಿ ನೀವು ಯಾವ ಆಟಗಾರನ ಅಭಿಮಾನಿ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಹೌದು ಸ್ನೇಹಿತರೆ, ರಾಜ್ಕೋಟ್ನಲ್ಲಿ ನಡೆದ ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಮೂರನೇ ಟೆಸ್ಟ್ ಪಂದ್ಯವನ್ನ ಟೀಂ ಇಂಡಿಯಾವು ಭರ್ಜರಿಯಾಗಿ 434 ರನ್ಗಳಿಂದ ಗೆದ್ದುಕೊಂಡಿದೆ. ಎರಡನೇ ಇನ್ನಿಂಗ್ಸ್ನಲ್ಲಿ Yashaswi Jaiswal ಅವರು ಭಾರತ ತಂಡದ ಪರ ಅದ್ಭುತ ದ್ವಿಶತಕ ಬಾರಿಸಿ ಆಂಗ್ಲರ ಬೌಲಿಂಗ್ ಪಡೆಯನ್ನ ಧೂಳಿಪಟ ಮಾಡಿದರು. ಈ ಮೂಲಕ ಇಂಗ್ಲೆಂಡ್ ತಂಡವನ್ನ ಸೋಲಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು ಸ್ನೇಹಿತರೆ. Yashaswi Jaiswal ಅವರು ಈ ಸರಣಿಯಲ್ಲಿ ಸಂಚಲನ ಮೂಡಿಸಿದ ರೀತಿಯನ್ನ ನೋಡಿದರೆ ಅವರು ಟೀಂ ಇಂಡಿಯಾದಲ್ಲಿ ಖಾಯಂ ಸ್ಥಾನವನ್ನ ಪಡೆಯುವುದು ಖಚಿತ ಅಂತಾನೆ ಹೇಳಬಹುದು. 22 ವರ್ಷದ ಈ ಯುವ ಆಟಗಾರ ತಮ್ಮ ಅಲ್ಪಾವಧಿಯ ವೃತ್ತಿ ಬದುಕಿನಲ್ಲಿ 3 ಶತಕಗಳನ್ನ ಗಳಿಸಿದ್ದಾರೆ. ಅಲ್ಲದೆ 3 ಟೆಸ್ಟ್ ಶತಕಗಳನ್ನ ಗಳಿಸಿದ ಭಾರತದ ಅತಿ ಕಿರಿಯ ಆಟಗಾರ ಎನಿಸಿಕೊಂಡಿದ್ದಾರೆ. ಇನ್ನು 2 ಡಬಲ್ ಸೆಂಚುರಿಗಳನ್ನ ಸಹ ಬಾರಿಸಿದ್ದಾರೆ. ಹೀಗಿರುವಾಗ ಟೆಸ್ಟ್ ಮಾದರಿಯಲ್ಲಿ ಆರಂಭಿಕ ಆಟಗಾರನಾಗಿ Yashaswi Jaiswal ಅವರ ಸ್ಥಾನ ಖಾತ್ರಿಯಾಗಿದೆ. ಇದರೊಂದಿಗೆ ಈ 3 ಓಪನಿಂಗ್ ಬ್ಯಾಟ್ಸ್ಮನ್ಗಳ ಕ್ರಿಕೆಟ್ ಬದುಕು ಕೂಡ ಅಂತ್ಯದ ಹಾದಿಯನ್ನ ಹಿಡಿದಿದೆ. ಇವರ ಬ್ಯಾಟಿಂಗ್ ಅಬ್ಬರದಿಂದಾಗಿ ಕೆಲ ಆಟಗಾರರಿಗೆ Team India ದ ಬಾಗಿಲು ಮುಚ್ಚಿದೆ ಅಂತಾನೆ ಹೇಳಬಹುದು. ಅಷ್ಟಕ್ಕೂ ಆ 3 ಆಟಗಾರರು ಯಾರ್ಯಾರು ಅಂತ ನೋಡುವುದಾದ್ರೆ ಮೊದಲನೆಯದಾಗಿ Pruthwi Shah. ಹೌದು, 24 ವರ್ಷದ Pruthwi Shah ಭಾರತಕ್ಕಾಗಿ 5 ಟೆಸ್ಟ್ ಪಂದ್ಯಗಳನ್ನ ಆಡಿದ್ದಾರೆ. ಅಲ್ಲದೆ ಇವರು 2020ರಲ್ಲಿ ಕೊನೆಯ ಬಾರಿ ಟೆಸ್ಟ್ ಪಂದ್ಯವನ್ನ ಆಡಿದ್ದಾರೆ. ಗಾಯದ ಸಮಸ್ಯೆಯಿಂದ ಕ್ರಿಕೆಟ್ನಿಂದ ದೂರ ಉಳಿದಿದ್ದ ಅವರು ಇತ್ತೀಚೆಗಷ್ಟೇ ವಾಪಸ್ಸಾಗಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಇದೀಗ ಟೀಂ ಇಂಡಿಯಾಗೆ ಮರಳುವುದು ಕಷ್ಟ ಅನಿಸುತ್ತಿದೆ ಸ್ನೇಹಿತರೆ. ಇನ್ನು ಎರಡನೇ ಆಟಗಾರ ನಮ್ಮ ಕರ್ನಾಟಕದ Mayank Agarwal. ಹೌದು, 33 ವರ್ಷದ Mayank Agarwal ಭಾರತದ ಓಪನರ್ ಆಗಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದರು. ಆದರೆ ಅವರು 2022ರಿಂದ ತಂಡದಿಂದ ಹೊರಗುಳಿದಿದ್ದಾರೆ. ಮಯಾಂಕ್ ರವರು ಭಾರತಕ್ಕಾಗಿ 21 ಟೆಸ್ಟ್ ಪಂದ್ಯಗಳನ್ನ ಆಡಿದ್ದಾರೆ. ಅಲ್ಲದೆ ಅವರ ಹೆಸರಿನಲ್ಲಿ ಬರೋಬ್ಬರಿ 4 ಶತಕಗಳು ಸಹ ಇವೆ. ಆದರೆ ಇದೀಗ ಟೆಸ್ಟ್ ನಲ್ಲಿ ರೋಹಿತ್ ಹಾಗೂ ಜೈಸ್ವಾಲ್ ರವರ ಓಪನಿಂಗ್ ಜೋಡಿ ಕನ್ಫರ್ಮ್ ಆಗಿರುವ ಕಾರಣದಿಂದಾಗಿ ಇವರು ಕೂಡ ಟೀಂ ಇಂಡಿಯಾದಿಂದ ಹೊರಬೀಳುವುದು ಬಹುತೇಕ ಕನ್ಫರ್ಮ್ ಅಂತಾನೆ ಹೇಳಬಹುದು. ಇನ್ನು ಮೂರನೇ ಆಟಗಾರ ಅಭಿಮನ್ಯು ಈಶ್ವರನ್. ಹೌದು ಸ್ನೇಹಿತರೆ, 28 ವರ್ಷದ ಅಭಿಮನ್ಯು ಈಶ್ವರನ್ ದೇಶೀಯ ಕ್ರಿಕೆಟ್ನಲ್ಲಿ ಸಾಕಷ್ಟು ರನ್ ಗಳಿಸಿದ್ದಾರೆ. ಅಲ್ಲದೆ ಇವರಿಗೆ ಟೀಂ ಇಂಡಿಯಾದಲ್ಲಿ 2ರಿಂದ 3 ಬಾರಿ ಅವಕಾಶಗಳನ್ನು ಸಹ ನೀಡಲಾಗಿತ್ತು. ಆದರೆ ಪ್ಲೇಯಿಂಗ್ 11 ನಲ್ಲಿ ಅವಕಾಶ ಸಿಕ್ಕಿರಲಿಲ್ಲ. ಇದೀಗ ಟೀಂ ಇಂಡಿಯಾದಲ್ಲಿ ಹಲವು ಓಪನರ್ಗಳು ಇರುವ ಕಾರಣದಿಂದಾಗಿ ಇವರ ವಾಪಸಾತಿಯೂ ಕೂಡ ಅಸಾಧ್ಯವಾಗಲಿದೆ ಸ್ನೇಹಿತರೆ. ಇದರೊಂದಿಗೆ ಜೈಸ್ವಾಲ್ ಅವರು ಕೇವಲ 7 ಟೆಸ್ಟ್ ಪಂದ್ಯಗಳನ್ನ ಆಡಿ ಈ ಮೂವರ ಸ್ಟಾರ್ ಆಟಗಾರರ ಕರಿಯರ್ ಅನ್ನೇ ಮುಗಿಸಿದ್ದಾರೆ ಅಂತ ಹೇಳಬಹುದು. ಇನ್ನು ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ Yashaswi Jaiswal ಅವರು ಇದುವರೆಗೂ 6 ಇನ್ನಿಂಗ್ಸ್ಗಳಲ್ಲಿ Yashaswi Jaiswal ಅವರು 500ಕ್ಕೂ ಅಧಿಕ ರನ್ ಗಳಿಸಿದ್ದಾರೆ. ಇದು ಬ್ಯಾಟ್ಸ್ಮನ್ ಒಬ್ಬರ ಗರಿಷ್ಠ ಸ್ಕೋರ್ ಆಗಿದೆ. ಜೈಸ್ವಾಲ್ ವೃತ್ತಿ ಜೀವನದಲ್ಲಿ ಇದುವರೆಗೂ 7 ಟೆಸ್ಟ್ ಪಂದ್ಯಗಳನ್ನ ಆಡಿದ್ದಾರಷ್ಟೇ. ಆದರೆ ಅವರ ಸರಾಸರಿ 60ರಷ್ಟಿದೆ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.